ಲಾಸ್ಟ್ ವೀಕ್ ನನ್ನ ವಿಡಿಯೋಗೆ ಒಂದು ಕಮೆಂಟ್ ಬಂದಿತ್ತು, ಮೇಡಮ್ Colleagues ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ದಯವಿಟ್ಟು ತಿಳಿಸಿ, ತುಂಬಾ ಸ್ಟ್ರೆಸ್ ಆಗ್ತಾ ಇದೆ ಅಂತ. ಇದು ತುಂಬಾ ಇಂಪಾರ್ಟೆಂಟ್ ವಿಷಯ ಆಗಿರೋದ್ರಿಂದ ಮತ್ತು ಇದು ಒಬ್ಬ ವ್ಯಕ್ತಿಯ ಮಾನಸಿಕ ಆರೋಗ್ಯದ ಮೇಲೆ ತುಂಬಾ ಪ್ರಭಾವ ಬೀರೋದ್ರಿಂದ ಇವತ್ತಿನ ವಿಡಿಯೋ ಈ ಒಂದು ವಿಷಯದ ಬಗ್ಗೆ ಇರುತ್ತೆ. ಇಲ್ಲಿ ನಾನು ನನ್ನ ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ಕೆಲವೊಂದು Tips ಕೂಡ ಕೊಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಕೊಟ್ಟಂತಹ Tips ಅನ್ನ ನೀವೇನಾದ್ರೂ follow ಮಾಡಿದ್ದೆ ಆದ್ರೆ ನೀವು ಯಾವುದೇ ರೀತಿಯಾದಂತಹ ಮಾನಸಿಕ ಒತ್ತಡ ಅಥವಾ ಸ್ಟ್ರೆಸ್ಗೆ ಒಳಗಾಗೋದೇ ಇಲ್ಲ. ಹಾಗೇನೆ ನಿಮ್ಮ ಸಹೋದ್ಯೋಗಿಗಳ ಜೊತೆ ಉತ್ತಮವಾದಂತಹ ಬಾಂಧವ್ಯವನ್ನ ಇಟ್ಕೊಳ್ಳೋದಕ್ಕೆ ಕೂಡ ಸಾಧ್ಯ ಆಗುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಎಲ್ರಿಗೂ ನಮಸ್ಕಾರ. ಒಬ್ಬ ವ್ಯಕ್ತಿಯ ದೈಹಿಕ ಆರೋಗ್ಯ ಉತ್ತಮವಾಗಿರಬೇಕಾದ್ರೆ ಆತನ ಮಾನಸಿಕ ಆರೋಗ್ಯ ಕೂಡ ಚೆನ್ನಾಗಿರ್ಬೇಕು. ಹಾಗೇನೆ ಆತನ ಮಾನಸಿಕ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಆತನ ಸುತ್ತಮುತ್ತಲಿನ ಪರಿಸರ, ಜನ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು. ಅಂದ್ರೆ ಆತನೊಡನೆ ಉತ್ತಮವಾದಂತಹ ಒಂದು ಬಾಂಧವ್ಯವನ್ನ ಹೊಂದಿರಬೇಕು, ಉತ್ತಮವಾದಂತಹ ನಡೆನುಡಿಗಳನ್ನ ಹೊಂದಿರಬೇಕು. ಈ ರೀತಿ ಇದ್ದಾಗ ಮಾತ್ರ ಒಬ್ಬ ವ್ಯಕ್ತಿ ಉತ್ತಮವಾದಂತಹ ಮಾನಸಿಕ ಆರೋಗ್ಯ ಹೊಂದೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಕೆಲವೊಮ್ಮೆ ನಮ್ಮ ವರ್ಕ್ ಪ್ಲೇಸ್ಗಳಲ್ಲಿ ಅಥವಾ ನಾವು ಉದ್ಯೋಗ ಮಾಡ್ತಾ ಇರುವಂತಹ ಸ್ಥಳಗಳಲ್ಲಿ ನಮ್ಮ ಪರಿಸರ ಚೆನ್ನಾಗಿಲ್ಲದೆ ಇದ್ದಾಗ, ಅಂದ್ರೆ ನಮ್ಮ ಸುತ್ತಮುತ್ತಲಿನ ಜನ ಅಥವಾ ನಮ್ಮ Colleagues ಇಂದ ನಮ್ಗೆ ತೊಂದರೆಗಳು ಉಂಟಾದಾಗ ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಅದು ತುಂಬಾ ಪ್ರಭಾವವನ್ನ, ಪರಿಣಾಮವನ್ನ ಬೀರುತ್ತೆ. ನಮ್ಮ Colleagues ನಿಂದಾಗಿಯೇ ನಮಗೆ ಕೆಲವೊಮ್ಮೆ ತುಂಬಾ ಒತ್ತಡಗಳು ಉಂಟಾಗುತ್ತೆ, ಸ್ಟ್ರೆಸ್ ಉಂಟಾಗುತ್ತೆ. ಇದರಿಂದ ನಾವು ಪ್ರೊಡಕ್ಟಿವ್ ಆಗಿ ಕೆಲಸ ಮಾಡೋದಕ್ಕೆ ಕೂಡ ಆಗೋದಿಲ್ಲ. ಹಾಗಾಗಿ ಆ ಸನ್ನಿವೇಶಗಳನ್ನ ನಾವು ಯಾವ ರೀತಿ ಹ್ಯಾಂಡಲ್ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಒಂದು ವಿಚಾರ, ನಮ್ಮ ವರ್ಕ್ ಪ್ಲೇಸ್ಗಳಲ್ಲಿ ಎಲ್ಲಾ Colleagues ಆ ರೀತಿ ಇರೋದಿಲ್ಲ. ಕೆಲವು Colleagues ಇಂದ ಮಾತ್ರ ಈ ರೀತಿಯಾದಂತಹ ಸಮಸ್ಯೆಗಳು ಉಂಟಾಗ್ತಾ ಇರುತ್ತೆ. ಈ ಕೆಲವು Colleagues ಉಂಟು ಮಾಡುವಂತಹ ಸಮಸ್ಯೆಗಳು ಯಾವ್ದ್ಯಾವ್ದು ಅಂತ ಈಗ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಯಾವ ರೀತಿಯಾದಂತಹ ಸಮಸ್ಯೆಗಳನ್ನ ನಮ್ಮ Colleagues ನಮ್ಗೆ ತಂದೊಡ್ತಾರೆ ಅಂತಂದ್ರೆ, ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರ್ತಾರೆ, ನಮ್ಮ ಬಗ್ಗೆ ಗಾಸಿಪ್ ಮಾಡ್ತಾ ಇರ್ತಾರೆ, ನಮ್ಮ ಕೆಲಸದ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇರ್ತಾರೆ, ನಮ್ಮ ಕೆಲಸದಲ್ಲಿ ತಪ್ಪುಗಳನ್ನ ಕಂಡುಹಿಡ್ತಾ ಇರ್ತಾರೆ, ಲೋಪದೋಷಗಳನ್ನ ಕಂಡು ಹಿಡಿತಾ ಇರ್ತಾರೆ, ಆ ವಿನಾಕಾರಣ ನಮ್ಮ ಬಗ್ಗೆ ದ್ವೇಷವನ್ನ ಸಾಧಿಸ್ತಾ ಇರ್ತಾರೆ. ಹಾಗೇನೆ ನಮ್ಮಲ್ಲಿ ಕೀಳರಿಮೆ ಉಂಟಾಗೋ ರೀತಿನಲ್ಲಿ ಅವರು ನಡ್ಕೊಳ್ತಾ ಇರ್ತಾರೆ. ಹಾಗೆ ನಮ್ಮ ಮೇಲಾಧಿಕಾರಿಗಳ ಬಳಿ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರ್ತಾರೆ, ನಮ್ಮ ಬಗ್ಗೆ ಆರೋಪಗಳನ್ನ ಮಾಡ್ತಾ ಇರ್ತಾರೆ. ಈ ರೀತಿಯಾದಂತಹ ಸನ್ನಿವೇಶಗಳನ್ನ ನಾವು ಎದುರಿಸ್ತಾ ಇರ್ತೀವಿ. ಆದ್ರೆ ಯಾವುದೇ ಒಂದು ಸಿಚುಯೇಷನ್, ಯಾವುದೇ ಒಂದು ಸನ್ನಿವೇಶಗಳು ಬಂದಾಗ ಅದರಲ್ಲಿ ಎರಡು ರೀತಿಯಾದಂತಹ ಸನ್ನಿವೇಶಗಳಿರುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಮೊದಲನೇದು ನಮ್ಮ ನಿಯಂತ್ರಣಕ್ಕೆ ಬರುವಂತಹ ಸನ್ನಿವೇಶ, ಎರಡನೇದು ನಮ್ಮ ನಿಯಂತ್ರಣಕ್ಕೆ ಬಾರದಂತಹ ಕೆಲವೊಂದು ಸನ್ನಿವೇಶ ಅಥವಾ ಸಿಚುಯೇಷನ್ಸ್. ಇವಾಗ ನಮ್ಮ ಕಂಟ್ರೋಲಲ್ಲಿ ಇರುವಂತಹ ಸಿಚುಯೇಷನ್ಸ್ ಅಂದ್ರೆ ನಮ್ಮನ್ನ ನಾವು ಹ್ಯಾಂಡಲ್ ಮಾಡ್ಕೊಳ್ಳೋದು ಮೊದಲಿಗೆ ನಮ್ಮ ಕಂಟ್ರೋಲಲ್ಲಿ ಇರುವಂತದ್ದು. ಅಂದ್ರೆ ಈ ರೀತಿಯಾದಂತಹ ಒಂದು ಸನ್ನಿವೇಶಗಳು, ಸಿಚುಯೇಷನ್ಸ್ ಬಂದಾಗ ನಾವು ಯಾವ ರೀತಿ ಅದಕ್ಕೆ ರಿಯಾಕ್ಟ್ ಮಾಡ್ತೀವಿ, ಯಾವ ರೀತಿ ರೆಸ್ಪಾಂಡ್ ಮಾಡ್ತೀವಿ, ನಮ್ಮ ಬಿಹೇವಿಯರ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾವು ನಿರ್ಧಾರ ಮಾಡ್ಬೇಕಾಗತ್ತೆ. ನಾವು ರಿಯಾಕ್ಟ್ ಮಾಡ್ಲಿ ಅಂತಾನೆ ನಮ್ಮ ಕೊಲಿಗ್ ಏನಾದ್ರೂ ನಮಗೆ ಸಮಸ್ಯೆಯನ್ನ ಉಂಟು ಮಾಡ್ತಾ ಇದ್ರೆ ನಾವು ಆ ಒಂದು ಪರಿಸ್ಥಿತಿಯಲ್ಲಿ ರಿಯಾಕ್ಟ್ ಮಾಡೋದಕ್ಕೆ ಹೋಗ್ಬಾರ್ದು. ಅಂದ್ರೆ ಇಮಿಡಿಯೇಟ್ ಆಗಿ ನಾವು ಅವರ ಜೊತೆ ವಾದ ವಿವಾದಗಳನ್ನ ಮಾಡೋದಕ್ಕೆ ಹೋಗ್ಬಾರ್ದು. ಅವರು ಯಾವ ರೀತಿಯಾದಂತಹ ಭಾಷಾ ಪ್ರಯೋಗ ಮಾಡ್ತಾ ಇದ್ದಾರೆ ಅದೇ ರೀತಿಯಾದಂತಹ ಭಾಷಾ ಪ್ರಯೋಗವನ್ನ ನಾವು ಮಾಡಬಾರದು. ನಮ್ಮ ವ್ಯಕ್ತಿತ್ವಕ್ಕೆ, ನಮ್ಮ ಒಂದು ವ್ಯಕ್ತಿತ್ವದ ಘನತೆಗೆ ಕುಂದು ತರುವಂತಹ ಕೆಲಸಗಳನ್ನ ನಾವು ಮಾಡಬಾರ್ದು. ನಾವು ಸಮಾಧಾನವಾಗಿರ್ಬೇಕು. ಸಮಾಧಾನವಾಗಿಯೇ ಆ ಒಂದು ಸನ್ನಿವೇಶಗಳನ್ನ ನಾವು ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ನಾವು ಸಮಾಧಾನವಾಗಿಯೇ ಅವ್ರಿಗೆ ಉತ್ತರಗಳನ್ನ ಕೊಡ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಿಯಂತ್ರಣಕ್ಕೆ ಬಾರದಂತಹ ವಿಷಯಗಳು ಅಂತಂದ್ರೆ ನಮ್ಮ Colleagues ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ, ಅವರ ಒಂದು ಬಿಹೇವಿಯರ್ ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ, ಹಾಗೇನೆ ಅವರು ಮಾಡುವಂತಹ ಆರೋಪಗಳು ಕೂಡ ನಮ್ಮ ನಿಯಂತ್ರಣದಲ್ಲಿ ಇರೋದಿಲ್ಲ. ಇವೆಲ್ಲವೂ ನಮ್ಮ ಕಂಟ್ರೋಲಿಗೆ ಬಾರದಂತಹ ವಿಷಯಗಳು. ಹಾಗೆಯೇ ನಮ್ಮ ಕಂಟ್ರೋಲಿಗೆ ಬಾರದಂತಹ ವಿಷಯಗಳನ್ನ ಬಿಟ್ಟು ನಮ್ಮ ಕಂಟ್ರೋಲಿಗೆ ಯಾವ ವಿಷಯಗಳು ಬರುತ್ತೆ ಅದ್ರ ಬಗ್ಗೆ ನಾವು ಗಮನ ಕೊಡ್ಬೇಕಾಗತ್ತೆ. ಹಾಗಾಗಿ ಈ ರೀತಿಯಾದಂತಹ ಸನ್ನಿವೇಶಗಳು ಎದುರಾದಾಗ ನಾವು ಸಮಾಧಾನವಾಗಿ ಅವರಿಗೆ ಉತ್ತರವನ್ನ ಕೊಡ್ಬೇಕಾಗತ್ತೆ. ಇನ್ನು ಎರಡನೇದಾಗಿ ಹೇಳೋದಾದ್ರೆ ನಮ್ಮ ವ್ಯಕ್ತಿತ್ವ ಯಾವ ರೀತಿ ಇರ್ಬೇಕು ಅಂದ್ರೆ ಇತರರು ನಮ್ಮ ಸಲಿಗೆಯನ್ನ ದುರುಪಯೋಗ ಪಡಿಸಿಕೊಳ್ಳದೆ ರೀತಿನಲ್ಲಿ ನಮ್ಮ ವ್ಯಕ್ತಿತ್ವವನ್ನ ನಾವು ನಿರ್ಮಾಣ ಮಾಡ್ಕೋಬೇಕಾಗತ್ತೆ. ನಮ್ಮನ್ನ ಯಾರು ಯೂಸ್ ಮಾಡ್ಕೊಳ್ಳದೆ ಇರೋ ರೀತಿನಲ್ಲಿ ನಾವು ಇರ್ಬೇಕಾಗತ್ತೆ. ನಮ್ಮ ಅಡ್ವಾಂಟೇಜ್ ಅನ್ನ ಇತರರು ತೆಗೆದುಕೊಳ್ಳದೆ ರೀತಿನಲ್ಲಿ ನಾವು ಇರ್ಬೇಕಾಗತ್ತೆ. ಅಂದ್ರೆ ನಮ್ಮ ಸುತ್ತ ಒಂದು ನಮ್ಮ ಒಂದು ಪರ್ಸನಲ್ ಬೌಂಡ್ರಿ ಅಂತ ಇರ್ಬೇಕು, ಅದು ನಮ್ಮ ಒಂದು ಪರ್ಸನಲ್ ಸ್ಪೇಸ್ ಅಂತ ಇರ್ಬೇಕು. ಆ ಒಂದು ಸ್ಪೇಸ್ನ ದಾಟಿ ಯಾರು ಒಳಗಡೆ ಬರದೇ ಇರೋ ರೀತಿನಲ್ಲಿ ನಾವು ನೋಡ್ಕೋಬೇಕಾಗತ್ತೆ. ಅಂದ್ರೆ ವಿನಾಕಾರಣ ಯಾರಿಗೂ ಸಲಿಗೆಯನ್ನ ಕೊಡಬಾರದು, ಅವರು ನಮ್ಮ ಸಲಿಗೆಯನ್ನ ದುರುಪಯೋಗ ಪಡಿಸಿಕೊಳ್ಳದ ರೀತಿನಲ್ಲಿ ನಾವು ನೋಡ್ಕೋಬೇಕಾಗತ್ತೆ. ಇತರರ ಬಗ್ಗೆ ನಾವು ಆಲೋಚನೆ ಮಾಡೋದ್ಕಿಂತ ಹೆಚ್ಚಾಗಿ ನಮ್ಮ ಒಂದು ಕೆಲಸದ ಬಗ್ಗೆ, ನಮ್ಮ ಒಂದು ಸ್ಕಿಲ್ಸ್ ಬಗ್ಗೆ, ನಮ್ಮ ಒಂದು ಸಾಮರ್ಥ್ಯವನ್ನ ಹೆಚ್ಚಿಸಿಕೊಳ್ಳುವ ಬಗ್ಗೆ ನಾವು ಆಲೋಚನೆಯನ್ನ ಮಾಡಿ ನಮ್ಮ ವರ್ಕ್ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಿದ್ರೆ ನಾವು ನಮ್ಮ ಕೆಲಸದಲ್ಲಿ ಇನ್ನೂ ಎತ್ತರಕ್ಕೆ ಬೆಳಿಲಿಕ್ಕೆ ಸಾಧ್ಯವಾಗುತ್ತೆ. ಉತ್ತಮವಾದಂತಹ ಗುಣಮಟ್ಟದ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ, ಒಳ್ಳೆ ರಿಸಲ್ಟ್ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮೂರನೇದಾಗಿ ಹೇಳೋದಾದ್ರೆ ನಮ್ಮ Colleagues ನಮ್ಮ ಮೇಲಾಧಿಕಾರಿಗಳ ಬಳಿ ನಮ್ಮ ಬಗ್ಗೆ ಎಷ್ಟೇ ಆರೋಪಗಳನ್ನ ಮಾಡಿದ್ರು ಕೂಡ ನಾವು ನಮ್ಮ ಕೆಲಸದಲ್ಲಿ ಶ್ರದ್ಧೆ ಇಟ್ಕೊಂಡು ಕೆಲಸ ಮಾಡಿದ್ರೆ, ಒಂದು ಡೆಡಿಕೇಶನ್ ಇಂದ, ಕಮಿಟ್ಮೆಂಟ್ ಇಂದ ನಾವು ಕೆಲಸ ಮಾಡಿದ್ರೆ ಅವರು ಮಾಡುವಂತಹ ಯಾವುದೇ ಆರೋಪಗಳು ಕೂಡ ನಮ್ಮ ಮೇಲೆ ಪ್ರಭಾವ ಬೀರೋದಿಲ್ಲ. ಯಾಕಂದ್ರೆ ಇಲ್ಲಿ ನಾವು ಮಾತಾಡದೇ ಇದ್ರು ನಮ್ಮ ಕೆಲಸ ಮಾತನಾಡುತ್ತೆ ನಮ್ಮ ಬಗ್ಗೆ. ಹಾಗಾಗಿ ನಮ್ಮ ಕೆಲಸದ ಬಗ್ಗೆ ನಾವು ಶ್ರದ್ಧಾ ಭಕ್ತಿಯಿಂದ ನಾವು ಕೆಲಸ ಮಾಡ್ಬೇಕಾಗತ್ತೆ. ಹಾಗೆ ಈ ಕೆಲಸ ಮಾಡ್ಬೇಕಾದ್ರೆ ಇನ್ನೊಂದು ವಿಷಯವನ್ನ ನಾವು ಜ್ಞಾಪಕದಲ್ಲಿ ಇಟ್ಕೋಬೇಕು. ನಾವು ಯಾವುದೇ ಒಂದು ಆರ್ಗನೈಸೇಷನ್ ಅಲ್ಲಿ ವರ್ಕ್ ಮಾಡ್ಬೇಕಾದ್ರೆ ನಮ್ಮ ಒಂದು ಆರ್ಗನೈಸೇಷನ್ಗೆ ನಮ್ಮಿಂದ ಕೆಲವೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಆ ಒಂದು ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ನಾವು ಕೆಲಸ ಮಾಡಿದಾಗ ಏನು ಸ್ಪೆಷಲ್ ಅನ್ಸೋದಿಲ್ಲ. ಆದ್ರೆ ಆ ಎಕ್ಸ್ಪೆಕ್ಟೇಷನ್ ಅನ್ನ ಮೀರಿ ಎಕ್ಸ್ಟ್ರಾ ನಾವು ಕೆಲಸ ಮಾಡಿದಾಗ, ಅಂದ್ರೆ ಅವರ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ನಮ್ಮ ಬಗ್ಗೆ ಅದನ್ನ ಮೀರಿ ನಾವು ಉತ್ತಮವಾದಂತಹ ಗುಣಮಟ್ಟದ ಕೆಲಸವನ್ನ ಮಾಡಿ ತೋರಿಸಿದಾಗ ನಮ್ಮ ಬಗ್ಗೆ ಅವರಿಗೆ ಗೌರವ ಉಂಟಾಗುತ್ತೆ. ಈ ರೀತಿ ಯಾರೆಲ್ಲ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಆರೋಪಗಳು ಮಾಡ್ತಾ ಇದ್ದಾರೆ, ಅವೆಲ್ಲವೂ ಕೂಡ ಕ್ರಮೇಣ ಕಡಿಮೆ ಆಗುತ್ತೆ. ಅವುಗಳ ಪ್ರಭಾವ ನಮ್ಮ ಮೇಲೆ ಸ್ವಲ್ಪವೂ ಕೂಡ ಇರೋದಿಲ್ಲ. ಆಮೇಲೆ ನಾಲ್ಕನೇ ವಿಷಯ ಏನು ಅಂತಂದ್ರೆ, ಯಾರೇ ನಮ್ಮ ಬಗ್ಗೆ ಆರೋಪಗಳನ್ನ ಮಾಡಿದಾಗ, ಯಾರೇ ನಮ್ಮ ಒಂದು ಕೆಲಸದ ಬಗ್ಗೆ ಲೋಪದೋಷಗಳನ್ನ ತೋರಿಸಿದಾಗ ನಮಗೆ ಗೊತ್ತಿಲ್ಲದೆಯೇ ಅವರು ನಮಗೆ ಕೆಲವೊಂದು ಸಹಾಯಗಳನ್ನ ಮಾಡ್ತಾ ಇರ್ತಾರೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಅಂದ್ರೆ ಪ್ರತಿಯೊಂದು ನೆಗೆಟಿವ್ ಅಲ್ಲೂ ಏನಾದ್ರೂ ಒಂದು ಪಾಸಿಟಿವ್ ಇರುತ್ತೆ, ಅದನ್ನ ನಾವು ಹುಡುಕ್ಬೇಕು, ಅದನ್ನ ನಾವು ಕಂಡ್ಕೊಳ್ಬೇಕಾಗತ್ತೆ. ಅಂದ್ರೆ ಅವ್ರು ಏನಾದ್ರೂ ನಮ್ಮ ಬಗ್ಗೆ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ನಮ್ಮನ್ನ ಇಂಟ್ರಾಸ್ಪೆಕ್ಟ್ ಮಾಡ್ಕೊಂಡ್ರೆ, ನಾವು ನಮ್ಮ ಕೆಲಸದ ಬಗ್ಗೆ ಅವಲೋಕನ ಮಾಡಿಕೊಂಡಾಗ, ಆತ್ಮಾವಲೋಕನ ಮಾಡಿಕೊಂಡಾಗ ನಾವೇನಾದ್ರೂ ತಪ್ಪುಗಳನ್ನ ಮಾಡ್ತಾ ಇದ್ರೆ ಕೆಲವೊಮ್ಮೆ ಅದು ನಮ್ಮ ಅರಿವಿಗೆ ಬರ್ದೇ ಇದ್ರೂನು ಇತರರು ಅದು ತೋರ್ಸೋದ್ರಿಂದ ನಮ್ಮ ಒಂದು ಅರಿವಿಗೆ ಬರುತ್ತೆ. ಇದರಿಂದ ಏನಾಗುತ್ತೆ, ನಾವು ನಮ್ಮ ತಪ್ಪುಗಳನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಹೀಗೆ ಪ್ರತಿಯೊಂದು ನೆಗೆಟಿವ್ ಅಲ್ಲಿಯೂ ಒಂದು ಪಾಸಿಟಿವ್ನ ಹುಡುಕೋದ್ರಿಂದ ನಮ್ಮ ಒಂದು ಡೆವಲಪ್ಮೆಂಟ್ಗೆ, ನಮ್ಮನ್ನ ನಾವು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಹಾಗೇನೆ ಕೊನೆಯದಾಗಿ ಒಂದ್ ಮಾತು, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಒಂದು ನೆಗೆಟಿವಿಟಿ ಇರುತ್ತೆ, ಹಾಗೇನೆ ಪಾಸಿಟಿವಿಟಿ ಕೂಡ ಇರುತ್ತೆ. ಹಾಗಾಗಿ ನಾವು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಇರುವಂತಹ ಒಂದು ಪಾಸಿಟಿವ್ ಅಂಶಗಳನ್ನ, ಧನಾತ್ಮಕ ಅಂಶಗಳ ಬಗ್ಗೆ ನಾವು ಹೆಚ್ಚಿಗೆ ಗಮನ ಕೊಡ್ಬೇಕಾಗತ್ತೆ. ನೆಗೆಟಿವ್ ಅಂಶಗಳನ್ನ ನಾವು ಆದಷ್ಟು ಇಗ್ನೋರ್ ಮಾಡ್ತಾ ಇದ್ದಾಗ ಏನಾಗುತ್ತೆ, ಕಾಲಕ್ರಮೇಣ ನಮ್ಮ ಬಗ್ಗೆ ಯಾರು ದ್ವೇಷವನ್ನ ಸಾಧಿಸ್ತಾ ಇದ್ದಾರೆ ನಮ್ಮ ಕೊಲೀಗ್ಸು, ಅವರು ಕೂಡ ನಮಗೆ ಮಿತ್ರರಾಗ್ತಾರೆ. ಹಾಗೇನೆ ನಮ್ಮೊಡನೆ ಸೌಹಾರ್ದಯುತವಾಗಿ ಅವರು ಕೂಡ ಕೆಲಸ ಮಾಡ್ತಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ಕೊಟ್ಟಿರುವಂತಹ ಎಲ್ಲ ಟಿಪ್ಸ್ನ ನೀವು follow ಮಾಡೋದ್ರಿಂದ ನೀವು ಯಾವುದೇ ಒಂದು ಸ್ಟ್ರೆಸ್ ಇಲ್ಲದೆ, ಒತ್ತಡ ಇಲ್ಲದೆ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋದಿಂದ ನಿಮ್ಗೆ ಏನಾದ್ರೂ ಪ್ರಯೋಜನ ಆಗಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಶನ್ ಐಕಾನ್ ಅನ್ನ ದಯವಿಟ್ಟು ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದ.